vishnuvardhan ಅಭಿಮಾನಿ.
ನಾವು ನಾವು ಮಹಾಬಲೇಶ್ವರ್ ಅಂತ ಗಂಗಾವತಿಯಿಂದ ಬಂದಿದ್ದೀವಿ, ಕೊಪ್ಪಳ ಡಿಸ್ಟಿಕ್ ಗಂಗಾವತಿ. ಇಲ್ಲಿ ಅಪ್ಪಾಜಿ ಹತ್ರ ಬಂದಿದ್ದೀವಿ. ಇವತ್ತು ಪುಣ್ಯಭೂಮಿ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಅದು ಪುಣ್ಯಭೂಮಿ ನಮಗೆ ಸಿಗಲಿ ಅಂತ ಹೋರಾಟ ಮಾಡ್ತೀವಿ.
ಸಾಕಷ್ಟು ವರ್ಷಗಳಿಂದ ನಿಮ್ಮ ಹೋರಾಟ ನಡೀತಾನೆ ಇದೆ ಸರ್. ಪುಣ್ಯಭೂಮಿ ಬೇಕು ಅಂತ ಯಾವುದೇ ಸರ್ಕಾರಗಳು ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಅಂತ ಹೌದು ಸರ್, ಅವರು ಮೊನ್ನೆ ಕಾರಣ ಎಲ್ಲ ರಾಜಕೀಯ ಕೈವಾಡ ಸರ್, ಎಲ್ಲ ರಾಜಕೀಯ ಕೈವಾಡ.
ಯಾ ಏನಿರ್ಬೋದು ಕಾರಣ, ಏನಿರ್ಬೋದು? ರಾಜಕೀಯ ಯಾರು ಯಾರ ರಾಜಕೀಯ ಇದಕ್ಕೆ ಅಲ್ಲ, ಯಾಕಂದ್ರೆ vishnuvardhan ಅವರು ಯಾವುದೇ ಪಕ್ಷಕ್ಕೆ ಸೀಮಿತವಾದವರಲ್ಲ, ಕರೆಕ್ಟಾ?
ಅದು ಹೆಂಗೆ ಹೇಳಕ್ಕಾಗ್ತದೆ ಸರ್? ಅದು ರಾಜಕೀಯ ರಾಯ್ ಅಲ್ಲ ಅಲ್ಲ ಅಲ್ಲ, ಹೌದು,
ಇದರಲ್ಲಿ ಬಿಜೆಪಿಗೂ ಲಾಭ ಇಲ್ಲ, ಕಾಂಗ್ರೆಸ್ಗೂ ಲಾಭ ಇಲ್ಲ.
ಲಾಭ ಇಲ್ಲ.
ಅಕಸ್ಮಾತ್ ಕೊಟ್ಟರು ಲಾಭ ಸಿಗುತ್ತೆ ಅನ್ನೋಂಗೂ ಇಲ್ಲ. ಹಂಗಾರೆ ರಾಜಕೀಯ ಯಾರ್ದು? ಚಿತ್ರರಂಗದಲ್ಲಿ ರಾಜಕೀಯ ಇದೆಯಾ ಅಂತ.
ಚಿತ್ರರಂಗವ್ರದ್ದು ರಾಜಕೀಯ ಇದೆ, ನಮ್ಮ ರಾಜಕೀಯ ರಾಜರದ್ದು ರಾಜಕೀಯ, ರಾಜಕಾರಣ ಇದೆ, ರಾಜಕೀಯ ಇದೆ.
ಯಾವ ಕಾರಣಕ್ಕೆ vishnuvardhan ಅವ್ರ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಅನಿಸಿಕೆ?
ನಮ್ಮ ಮನುಷ್ಯ ನಾವು ಅದು ಹೇಳೋಕ್ಕಾಗಲ್ಲ ಸರ್. ನಾವು ಹೇಳ್ಬಿಟ್ವಿ ಅಂದ್ರೆ ನಮಗೆ ಅದು ತೊಂದರೆ. ಅದು ಇಲ್ಲ ಇಲ್ಲ ಇಲ್ಲ, ಅದನ್ನ ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಅಲ್ಲಲ್ಲ, ಏನಂದ್ರೆ ನಾ ಕಾರಣ ಕಾರಣ ಏನಿರ್ಬೋದು ಅಂತ ರಾಜಕೀಯ ಮಾಡಕ್ಕೆ?
ಅದು ನಾವು ನೀವೇ ಅದು ತಿಳ್ಕೋಬೇಕು.
ಅಲ್ಲ, ನಮ್ಗೆ ಗೊತ್ತಿಲ್ಲದಕ್ಕೆ ಅಲ್ವಾ ನಿಮ್ಮನ್ನು ಕೇಳ್ತಾರೆ, ಗೊತ್ತಿದ್ರೆ ನಾನು ಹೇಳ್ತಿದ್ದೆ ಸ್ಕ್ರೀನ್ ಮುಂದೆ.
ಅಲ್ಲಿ ಅಲ್ಲಿ ಗುರುಗಳೇ, ನಮಗಿಂತಲೂ ನಿಮಗೆ ಜಾಸ್ತಿ ಗೊತ್ತಿರ್ತದೆ, ಆದ್ರೆ ನೀವು ಹೇಳ್ಕೊಳಲ್ಲ. ನಮ್ಮ ಹತ್ರಲ್ಲಿಂದಾನೇ ವಿಚಾರ ಮಾಡ್ಕೊಂತಿದ್ದೀವಿ
ಈಗ ನಾನು ನಾನು ಹೇಳ್ತೀನಿ ಕೇಳಿ ಸರ್, ನಾವು ಪ್ರ ಪತ್ರಕರ್ತರು, ನಾವು ಹೇಳೋದು ಬೇರೆ ಆಗುತ್ತೆ.
ಪತ್ರಕರ್ತ.
ಅಭಿಮಾನಿಗಳು ನೀವು ಅವ್ರನ್ನ ಆರಾಧ್ಯ ದೈವ ಅನ್ಬೇಕಾದ್ರೆ ನೀವು ಇನ್ಯಾರಿಗೂ ಹೆದರೋ ಅವಶ್ಯಕತೆ ಇರಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ನನ್ನ ನಾನು ಯಾರಿಗಾರು ಅಭಿಮಾನಿ ಆಗಿರ್ತೀನಿ ಅಂದ್ರೆ ನಾನು ಧೈರ್ಯವಾಗಿ ಸ್ಕ್ರೀನ್ ಮುಂದೆ ಹೇಳ್ತೀನಿ.
ನಾವು ಹೇಳ್ತಾ ಇದ್ದೀವಿ.
ನೀವು ಹೇಳಕ್ ಭಯ ಪಡ್ತಿದ್ದೀರಾ ಅಂತ, ಈ ಭಯಕ್ಕೋಸ್ಕರನೇ ಇನ್ನೂ ಸಮಾಧಿ ಆಗಿಲ್ವಾ ಅಂತ.
ಇಲ್ಲ ಗುರು, ಇಲ್ಲ ಗುರು, ಇಲ್ಲ ಇಲ್ಲ ಗುರು, ಇಲ್ಲ ಗುರು, ಅದು ಆ ಮಾತಿಲ್ಲ.
ಅಲ್ಲ, ಅಭಿಮಾನಿಗಳು ಭಯ,
ಮತ್ತೆ ಹೇಳ್ರಿ, ಮತ್ತೆ ಹೇಳಿ. ಮತ್ತೆ
ರಾಜಕೀಯ ವ್ಯಕ್ತಿಗಳದೇ ಕೈವಾಡ ಸರ್.
ರಾಜಕೀಯ ವ್ಯಕ್ತಿಗಳಿಗೆ ಲಾಭ ಏನು ಅಂತ.
ಅದು ಲಾಭ ಅವರಿಗೂ ಗೊತ್ತು, ನಮಗೆ ಹೆಂಗ್ ಗೊತ್ತಾಗ್ತತೆ?
ಲಾಭ ಅಂದ್ರೆ ಕಮಿಷನ್ಗಳು ಹೊಡಿತಾ ಇದಾರೆ.
ಆ ಅದು.
ಅದಕ್ಕೆ ಅವ್ರು ಇಷ್ಟಿಷ್ಟು ಕಮಿಷನ್ ಹೊಡಿತಾ ಇದಾರೆ, ಇಷ್ಟಿಷ್ಟು ಬರ್ಬೇಕು, ಅದು ಪ್ರಾಪರ್ಟಿ ನಮ್ ಕಡೆ ಬರ್ಬೇಕು.